ಕೇಂದ್ರ ಸರ್ಕಾರದಿಂದ ಜಿಎಸ್ಟಿ ಪರಿಷ್ಕರಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಾಸಕ ಲಕ್ಷ್ಮಣ್ ಸವದಿ ಮಾತನಾಡಿದ್ದಾರೆ. ನೋಡಿ, ಕೇಂದ್ರ ಸರ್ಕಾರದಿಂದ ಜಿಎಸ್ಟಿ ಪರಿಷ್ಕರಣೆ ವಿಚಾರವನ್ನ ಎಮ್ಮೆ ಮಾರಾಟಕ್ಕೆ ಇವರು ಹೋಲಿಸಿರುವಂಥದ್ದು. ಕೆಲವು ಜನ ತಮ್ಮ ಬೆನ್ನನ್ನ ತಾವೇ ಚಪ್ಪರಿಸ್ಕೊಳ್ತಿದ್ದಾರೆ. ಬಿಜೆಪಿ ಮಾಡಿದಂತಹ ತಪ್ಪು ಸರಿಪಡಿಸಿಕೊಳ್ಳೋದಕ್ಕೆ ಇದೊಂದು ಸಣ್ಣ ಪ್ರಯತ್ನ. ಜಿಎಸ್ಟಿ ಕಡಿಮೆ ಮಾಡಿರೋದು ಬಹಳ ದೊಡ್ಡ ಸಾಧನೆ ಏನಲ್ಲ. ಜಿಎಸ್ಟಿ ದರ ಅತಿ ಹೆಚ್ಚು ಮಾಡಿ ಈಗ ಕಡಿಮೆ ಮಾಡಿದ್ದಾರೆ. ಹೀಗೆ ನಮ್ಮ ಕಡೆ ಎಮ್ಮೆಗಳ ವ್ಯಾಪಾರ ಮಾಡ್ತಾರೆ ಅಂತ ವ್ಯಂಗ್ಯವಾಡಿರುವಂಥದ್ದು. ಬೆಳಗಾವಿಯ ಅಥಣಿಯಲ್ಲಿ ಶಾಸಕ ಲಕ್ಷ್ಮಣ ಸವದಿ ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಎಸ್, ಅವ್ರು ಹೇಳ್ತಾ ಇರುವಂಥದ್ದು ತಮ್ಮ ಬೆನ್ನನ್ನು ತಾವೇ ಚಪ್ಪರಿಸ್ಕೊಳ್ತಿದ್ದಾರೆ ಅಂತೇಳಿ. ಅಂದರೆ ಒಂದಿನ ಜಾಸ್ತಿ ಮಾಡೋದು, ಆಮೇಲೆ ಕಡಿಮೆ ಮಾಡೋದು, ಈ ಥರ ನಮ್ಮ ಕಡೆ ಒಂದು ಎಮ್ಮೆ ರೀತಿಯ ವ್ಯಾಪಾರ ಇರುತ್ತಲ್ಲ, ಆ ರೀತಿ ಆಗ್ತಿದೆ ಅಂತೇಳಿ. ಈಗ ವಿರೋಧ ಪಕ್ಷದಲ್ಲಿದ್ದವರು ಈ ರೀತಿ ಆರೋಪ ಮಾಡೋದು ಅಥವಾ ಅದನ್ನು ಒಪ್ಕೊಳ್ಳೋದು ತೀರಾ ಕಡಿಮೆನೆ. ಬಟ್ ಇದು ಜನಪರವಾಗಿ ಕೊಟ್ಟಿರುವಂಥ ಒಂದು ನಿರ್ಧಾರ. ಜಿ ಎಸ್ ಟಿ ವಿಚಾರ ಅಂತ ಬಂದಾಗ ಕಳೆದ ಏಳೆಂಟು ವರ್ಷಗಳಿಂದ ಸಾಕಷ್ಟು ಸಮಸ್ಯೆಯನ್ನು ಅನುಭವಿಸ್ತಾ ಇದ್ರು. ಜಿ ಎಸ್ ಟಿ ಅಂದ್ರೇ ಜನ ಭಯ ಪಡ್ತಾ ಇದ್ರು. ಬಟ್ ಒಂದು ಸ್ವಲ್ಪ ಮಟ್ಟಿಗೆ ಒಂದು ನೋಡಿ, ಇಪ್ಪತ್ತೆಂಟರಿಂದ ಹದಿನೆಂಟಕ್ಕೆ ಬಂದಿದೆ ಅಂದರೆ ಆಲ್ಮೋಸ್ಟ್ ಅಲ್ಲಿ ಹತ್ತು ರೂಪಾಯಿ ಕಡಿಮೆ ಆಗ್ತಾ ಇರುವಂಥದ್ದು. ಈ ಬಾರಿ ದಸರಾ ಮತ್ತು ದೀಪಾವಳಿ ಇರುವಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ವಸ್ತುಗಳ ಆಫರ್ ಬೇರೆ ಇರುತ್ತೆ. ಆ ಆಫರ್ ಜೊತೆ ಜೊತೆಗೆ ಈ ರೀತಿಯ ಜಿ ಎಸ್ ಟಿ ಕಡಿಮೆ ಇರೋದ್ರಿಂದಾಗಿ ಜನಸಾಮಾನ್ಯರಿಗೆ ಒಳ್ಳೆಯ ಅವಕಾಶ. ತಾವು ಏನೆಲ್ಲ ಕನಸನ್ನು ಕಂಡಿರ್ತೀರಿ, ಬೈಕ್ ಆಗಿರ್ಬೋದು, ಕಾರ್ ಆಗಿರ್ಬೋದು, almost all ninety nine percent ವಸ್ತುಗಳ ಮೇಲೆ ಎಲ್ಲದಕ್ಕೂ ಕೂಡ ಡಿಸ್ಕೌಂಟ್ ಇರುತ್ತೆ. ಅಂದರೆ ಜಿ ಎಸ್ ಟಿ ಕಡಿಮೆ ಇರುತ್ತೆ. ಸೊ ಇದು ಜನಪರ, ಇದನ್ನು ಒಪ್ಕೊಳ್ಳೋಕ್ಕೆ ಅವ್ರು ರೆಡಿ ಇಲ್ಲ. ಸೊ ಇದು ರಾಜಕೀಯ ವಿಚಾರ, ಏನು ಮಾಡೋಕ್ಕಾಗಲ್ಲ.
ಈ ಒಂದು ಕಾರ್ಯಕ್ರಮದಲ್ಲಿ
ನಮ್ಮ ಕೆಲವೊಂದು
ನಿವೃತ್ತರಾಗಿರ್ತಕ್ಕಂಥ ಉಪನ್ಯಾಸಕರಿಗೆ ಸನ್ಮಾನ.
ಜಿ ಎಸ್ ಟಿಯನ್ನು ಕಡಿಮೆ ಮಾಡಿರ್ತಕ್ಕಂಥದ್ದು ಬಹಳಷ್ಟು ಜನ ತಮ್ಮ ಬೆನ್ನನ್ನು ಚಪ್ಪರಿಸಿಕೊಳ್ಳುವಂತ ಕೆಲಸ ಮಾಡ್ತಾ ಇದ್ದಾರೆ.
ಆರ್ ಎಸ್ ಟಿಗ್ರೆ ಸರ್, ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಅಥಣಿ ಇವರಿಗೆ ಸನ್ಮಾನ. ಅದೇ ರೀತಿಯಾಗಿ ಶ್ರೀ ಎಂ ಬಿ ಅಥಣಿ ಸರ್, ಅರ್ಥಶಾಸ್ತ್ರ ಉಪನ್ಯಾಸಕರು, ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಅಥಣಿ.
ಮಾಡಿರ್ತಕ್ಕಂಥ ತಪ್ಪನ್ನ ಸರಿ ಮಾಡ್ಕೊಳ್ಳಿಕ್ಕೆ ಮಾಡಿರ್ತಕ್ಕಂಥ ಒಂದು ಪ್ರಯತ್ನ ಅಷ್ಟೇ.
ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ನಮಗೆ ಸಹಾಯ ಸಹಕಾರ ನೀಡಿರ್ತಕ್ಕಂಥ ಗಣ್ಯರಿಗೆ ಸನ್ಮಾನ.
ಇದು ಜಿ ಎಸ್ ಟಿ ಕಡಿಮೆ ಮಾಡಿದ್ದು ಬಹಳ ದೊಡ್ಡ ಸಾಧನೆ ಅಲ್ಲ. ಸಾಮಾನ್ಯ ಜನರಿಗೆ ಮಾಡಿರ್ತಕ್ಕಂಥ ಹೊರೆ, ಅವ್ರ ಮೇಲೆ ಹೇರಿರ್ತಕ್ಕಂಥ ಭಾರವನ್ನ ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಅರಿವು ಈಗ ಬಂದಿದೆ.
ಮಲ್ಲೇಶ್ ಪರಪ್ಪ ಸೌದಿ, ಖ್ಯಾತ ಉದ್ಯಮದಾರರು, ಇವರಿಗೆ ಸನ್ಮಾನ. ಅದೇ ರೀತಿಯಾಗಿ ಮುರುಗಪ್ಪ ಸಿದ್ದರಾಮ್ ಸಾವರ್ಕರ್ ಅಧ್ಯಕ್ಷ.
ಅರಿವಿನ ಪ್ರಕಾರ ಇವತ್ತು ಆಗಿರ್ತಕ್ಕಂಥದ್ದು ಇದೆ.